ಇದು ಯಾವ ಊರು?
ಇದು ಹಲೇಸರ ಅಂತೇಳಿ, ಕೋಣಂದೂರು, ತೀರ್ಥಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕಲ್ಲಿರೋಂಥದ್ದು.
ಹಾಂ ಹಾಂ
ನನ್ನ ಹೆಸರು ಬಂದ್ಬಿಟ್ಟು ಅನಿಲ್ ಅಂತ ಹೇಳಿ.
ಹಾಂ ನೀವು ನಮ್ಮ ಮರೀನ್ ಪ್ಲಸ್ ಲಿಕ್ವಿಡ್ನ ಈ ಬೆಳೆಗೆ ಬಳಸಿದ್ದೀರಾ.
ಹೌದು,
ಈಗ ಬಳಸಿ ಎಷ್ಟು ಟೈಮ್ ಆಯಿತು?
ನಾನೀಗ ಬೆಳೆಸಿ ಒಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಗಿರ್ಬೋದು ಹಾಕಿದ್ದೀನಿ.
ಹ್ಞೂ ಹ್ಞೂ
ಆದ್ಮೇಲೆ ಹಾಕಾದ್ಮೇಲೆ ನನಗೆ ಇದ್ರದ್ದು ಕಲರು ಚೇಂಜ್ ಆಯಿತು, ಗಿಡನೂ ಬೆಳವಣಿಗೆಗಳು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಉಂಟು ರಿಸಲ್ಟ್.
ಹಾಂ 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 ಇದು ಟೋಟಲ್ ಎಷ್ಟು ಗಿಡ ಇದೆ?
ಇದು ಟೋಟಲಾಗಿ ಇದೊಂದು ಐನೂರು ಅಡಿಕೆ ಸಸಿ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಐನೂರು ಅಡಿಕೆ ಸಸಿಗೆ ನಾನು ಹಾಕಿರೋಂಥದ್ದು.
ಹ್ಞೂ
ಈಗ ನಿಮ್ಮ ರೆಫರ್ ಮಾಡಿದಂತೆ ಅದಕ್ಕೆ ಏನು ಅರ್ಧ ಅರ್ಧ ಲೀಟ್ರ್ ಹಾಕಿ ಅಂತ ಹೇಳಿದರೆ ಅದ್ರ ಪ್ರಕಾರನೇ ಹಾಕೊಬಂದು ಇದನ್ನು ಬಳಸಿದ್ದೀವಿ.
ಹ್ಞೂ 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 ಟೋಟಲಿ ನಮ್ಮದು ಐನೂರು ಗಿಡಕ್ಕೆ, ಅಷ್ಟು ಗಿಡಕ್ಕೂ ಅರ್ಧ ಲೀಟ್ರ್ ಪ್ರಮಾಣದಲ್ಲಿ ಒಂದು ಗಿಡಕ್ಕೆ ನೀವು ಬಳಸಿದ್ದೀರ.
ಇದು ಐನೂರು ಅಡಿಕೆ ಸಸಿ ಹಾಕಿದ್ದೀನಿ, ಹಾಕಿ ಬಳಸಿದ್ದೀನಿ.
ಹಾಗೆಯೇ ನೀವು ಈಗ ಬೇರೆ ಯಾವ್ದಾದ್ರು ಕೆಮಿಕಲ್ ಬಳಸಿದ್ರು ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ?
ನಾನು ಮೊದಲು ಪುನಃ ಮೊದಲು ಬಳಸ್ತಾ ಇದ್ದೆ ತೋಟಕ್ಕೆಲ್ಲ, ಜಮೀನಿಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಬೇರೆನೂ ತೋಟ ಇರೋದ್ರಿಂದ ಅಲ್ಲಿ ಈ ಗೌರ್ಮೆಂಟ್ ಗೊಬ್ಬರಗಳು ಏನು ಬರ್ತವೆ, ಎನ್ ಪಿ ಕೆಗಳಲ್ಲಿ ಇದ್ದಿದ್ದು, ಅದನ್ನು ತಂದು ಅಂಗಡಿಯಿಂದ ತಂದು ಹಾಕ್ತಾಯಿದ್ದು.
ಹ್ಞೂ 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 ಹ್ಞೂ
ಬಟ್ ಸಸಿಗಳಿಗೂ ಹಾಕ್ತಿದ್ರು. ಬಟ್ ನಮ್ಗೆ ನಮ್ಮ ಫ್ರೆಂಡ್ಸ್ಗಳು, ರಿಲೇಟಿವ್ಸ್ ಅವರು ಸಮೇತ ಹೇಳೋರು, ಈಗ ಡಿ ಎ ಪಿ ಯೂಸ್ ಮಾಡು ಸಸಿಗೆ, ಬೇರೆ ಗೊಬ್ಬರಗಳನ್ನು ಯೂಸ್ ಮಾಡು ಅಂತೇಳಿ.
ಹ್ಞೂ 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 ಹ್ಞೂ
ಬಟ್ ಅದನ್ನು ಹಾಕಿದ್ದೀನಿ ನಾನೀಗ ಒಂದು ವರ್ಷದ ಹಿಂದೆ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಪ್ರಮಾಣದ ರಿಸಲ್ಟ್ ನನಗೆ ಕಂಡಿರಲಿಲ್ಲ. ಅಂದರೆ ಅದು ಹಾಕಿದ್ದು ಸಸಿ ಹಸಿರಾಗಿರ್ತಿತ್ತು, ಬರ್ತಿತ್ತು, ಮತ್ತೆ ಪುನಃ ಇದಾಗ್ತಿತ್ತು.
ಹ್ಞೂ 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 ಹ್ಞೂ
ಬಟ್ ಇದು ಹಾಕಿದ ತಕ್ಷಣ ನಂಗೆ ಇದ್ರ ರಿಸಲ್ಟ್ ತಕ್ಷಣ ಸಿಕ್ಕಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅನಿಸ್ತಾ ಉಂಟು.
ಹಾಂ ಹಾಂ ಹಾಗೇನೆ ನೀವು ಈಗ ಬೇರೆ ರೈತರಿಗೆ ಹೇಳೋದಾದರೆ ಇದ್ರ ಬಗ್ಗೆ? ಹ್ಞೂ ಹಾಂ ಹಾಂ ಹಾಂ
ಖಂಡಿತವಾಗ್ಲಿ ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಖರ್ಚು ಕಡಿಮೆ, ಆಮೇಲೆ ಆಳಿನ ಖರ್ಚನ್ನು ಉಳಿಸ್ಬೋದು ಇದರಲ್ಲಿ.
ಹ್ಞೂ ಹ್ಞೂ
ಇದು ಮನೆಯಲ್ಲೇ ಎರಡು ಜನ ಇದ್ದರೆ ಒಬ್ಬರು ತಂದು ಕೊಡ್ಲಿಕ್ಕೆ ನೀರಿಗೆ ಡ್ರಮ್ಮಿಗೆ ಕದ್ರಕೊಂಡು ಏನಿರ್ತೀವಿ, ಅದನ್ನು ತಂದು ಸಪ್ಲೈ ಮಾಡ್ಲಿಕ್ಕೆ ಒಬ್ಬರು ಇದ್ದು ಒಬ್ಬರು ಹಾಕ್ತಾ ಹೋಗ್ಬಿಟ್ರೆ ಒಂದು ಗಂಟೆಯಲ್ಲಿ ನಾನು ಐನೂರು ಅಡಿಕೆ ಸಸಿಗೆ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ನನ್ನ ಎರಡು ಜನ ಮಕ್ಕಳು, ನಮ್ಮ ಪತ್ನಿ, ನಾವು ಸೇರಿ ಒಟ್ಟು ಒಂದು ಗಂಟೆ ಒಳಗೆ ಹಾಕಿರೋಂಥದ್ದು.
ಹ್ಞೂ ಹ್ಞೂ
ಒಟ್ಟು ಏನಂದರೆ ಡೈಲಿ ನಾವು ತೋಟದಲ್ಲಿ ಏನು ಓಡಾಡ್ತೀವಿ ಬೆಳಗ್ಗೆ ಬಂದಾಗ, ಅದೇ ಟೈಮಿಂಗ್ಸಲ್ಲಿ ಒಂದು ಇದನ್ನು ಅದೇ ಥರ ಖುಷಿಯಾಗಿ ತಗೊಂಡು ಹಾಕಿ ಈ ರಿಸಲ್ಟ್ ಪಡೆದಿರೋಂಥದ್ದು.
ಹ್ಞೂ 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 ಹಾಗೆ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ, ಇದನ್ನು ಉಪಯೋಗಿಸಿ, ಇದು ಒಳ್ಳೆ ರಿಸಲ್ಟ್ ಇದೆ, ಖರ್ಚು ಕಡಿಮೆ, ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಞೂ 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 ಈಗ ನಾವು ಬಂದು ಇಲ್ಲಿ ಏನು ನಿಮ್ಮ ಅನುಭವ ತಿಳ್ಕೊಳ್ಳೋಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನಿಮ್ಮ ಜಮೀನಲ್ಲಿ ಬಂದು ಒಂದು ವಿಡಿಯೋ ಮಾಡೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ.